akashavani ಚಿಂತನ shathavadhani R ganesh ಅವರಿಂದ.
ನಮಸ್ಕಾರ. ನಾವು ಬೆಂಗಳೂರು ಆಕಾಶವಾಣಿಯ ಅಮೃತೋತ್ಸವದ ಹೊಸಲಲ್ಲಿ ಇದ್ದೀವಿ. ಎಪ್ಪತ್ತು ವರ್ಷ ಬೆಂಗಳೂರು ಆಕಾಶವಾಣಿ ಕೇಂದ್ರಕ್ಕಾಗಿದೆ ಎನ್ನುವುದು ತುಂಬಾ ಹೆಮ್ಮೆ ತರತಕ್ಕಂಥ ವಿಷಯ. ಅಖಿಲ ಭಾರತ ಮಟ್ಟದಲ್ಲಿ ಆಕಾಶವಾಣಿ ತೊಂಬತ್ತು ವಸಂತಗಳನ್ನ ಕಂಡಿದೆ. ಹೀಗಾಗಿ ಇದೊಂದು ಮಹಾಪರ್ವದ ಸಂದರ್ಭ. ಜೊತೆಗೆ ಇದು ಕನ್ನಡದ ಮಾಸ ಕೂಡ. ನಿಜ, ಮಾಸದ ಕನ್ನಡದ ಮಾಸ ಮಾತ್ರವಲ್ಲದೆ ವರ್ಷ ಇರಬೇಕು, ಕನ್ನಡದ ಜೀವನ ಇರಬೇಕು, ಕನ್ನಡದ ಸಂಜೀವನ ಇರಬೇಕು. ಆದರೆ ಸಾಂಕೇತಿಕವಾಗಿ ಒಂದು ಹಬ್ಬ ಅಂತ ಮಾಡ್ತೀವಿ. ಪ್ರತಿಯೊಂದು ಹಬ್ಬದಲ್ಲೂ ಭಗವಂತನ ಭಗವತಿಯ ಆರಾಧನೆ ಚಿಂತನೆ ಮಾಡ್ತೀವಿ. ಹಾಗೆ ಮಾಡುವುದು ಬರೀ ಆ ಒಂದು ದಿವಸಕ್ಕೆ ಮಾತ್ರವಲ್ಲ, ಇಡೀ ವರ್ಷಕ್ಕೆ, ಇಡೀ ಜೀವನಕ್ಕೆ, ಇಡೀ ಜನ್ಮಕ್ಕೆ, ಜನ್ಮ ಜನ್ಮಗಳಿಗೆ. ಆದರೂ ಸಂಕೇತ ವಿಭೂತಿ ಅಂತ ಇರುತ್ತದೆ. ಆ ವಿಭೂತಿ ರೂಪದಿಂದ ಒಂದು ವಿಶಿಷ್ಟವಾದ ದಿವಸ ಅಂತ. ಹಾಗೆಯೇ ಕನ್ನಡ ನಾಡಿಗೆ ಈ ಒಂದು ಸಮೈಕ್ಯ ಬಂದ ದಿವಸ, ಏಕೀಕರಣವಾದ ದಿವಸ, ಭಾಷಾ ರೂಪದಿಂದ ಅದಕ್ಕೊಂದು ಅಖಂಡವಾದ ಶರೀರ ಬಂದ ದಿವಸವಾಗಿ ಈ ನವೆಂಬರ್ ಒಂದನ್ನ ನಾವು ಆರಾಧನೆ ಮಾಡ್ತೀವಿ, ಅದನ್ನ ಸಂಭ್ರಮದಿಂದ ಆಚರಣೆ ಮಾಡ್ತೀವಿ. ಆ ಭಾವ ಇಡೀ ತಿಂಗಳೆಲ್ಲ ವಿಸ್ತರಿಸಿಕೊಳ್ಳುತ್ತದೆ. ದ್ವಿತೀಯ ವಿಘ್ನ ಆಗಬಾರದು ಅಂತ ನಮ್ಮಲ್ಲಿ ಉಂಟು. ಮೊದಲನೇದು ಅದ್ವಿತೀಯ, ಎರಡನೇದು ದ್ವಿತೀಯ. ಅಲ್ಲಿಗೆ ವಿಘ್ನವಾಗಬಾರದು, ವೃದ್ಧಿ ಆಗಬೇಕು. ಹೀಗಾಗಿ ಒಂದನೇ ತಾರೀಕು, ಎರಡನೇ ತಾರೀಕು, ಈಗ ಒಂದೊಂದು ದಿನಾಂಕಗಳು ಮುಂದುವರೆದು ಕನ್ನಡ ಒಳ್ಳೆಯ ಸುಂದರವಾದ ಬಳ್ಳಿಯ ಹಾಗೆ ಬೆಳೆದುಕೊಂಡು ಹೋಗಿ ದಿಗ್ದಿಶಾಂತ ವಿಶ್ರಾಂತವಾಗಿ ಹೂಗಳನ್ನ, ಪರಿಮಳ ಭರಿತವಾದ ಆ ಹೂಗಳ ಮೂಲಕ ಮಕರಂದ ಭರಿತವಾದ ವಾತಾವರಣವನ್ನ ನಿರ್ಮಾಣ ಮಾಡಿ ಕನ್ನಡಿಗರೆಂಬ ದುಂಬಿಗಳನ್ನ, ಕನ್ನಡಿಗರೆಂಬ ಹಕ್ಕಿಗಳನ್ನ ಆನಂದಪಡಿಸಬೇಕು ಅಂತ ಇದೆ. ಆಕಾಶವಾಣಿ ಎಂಬ ಶಬ್ದವನ್ನು ಕೊಟ್ಟವರೇ ಕನ್ನಡಿಗರು. ಇದು ಇತಿಹಾಸವಾಗಿದೆ, ಅನೇಕರಿಗೆ ಗೊತ್ತಿರುವಂತಹ ವಿಷಯವೇ ಆಗಿದೆ. ಇದನ್ನು ಕೊಟ್ಟವರು ಯಾರು ಎಂಬ ವಿಷಯದಲ್ಲಿ ಅಷ್ಟೋ ಇಷ್ಟೋ ಅಭಿಪ್ರಾಯ ಭೇದ ಇರಬಹುದು. ಆದರೆ ಎಲ್ಲರಿಗೂ ಗೊತ್ತಿರುವಂತೆ ಇದು ಕನ್ನಡಿಗರು ಕೊಟ್ಟದ್ದು, ಕನ್ನಡದ ಮನಸ್ಸು ಕೊಟ್ಟಿದ್ದು, ಕನ್ನಡದ ನುಡಿಯನ್ನು ಆಲಿಸಿ ಮಾತನಾಡಿ ಬರೆದು ಆನಂದಿಸಿದಂಥ ಮನಸ್ಸು ಕೊಟ್ಟಿದ್ದು ಅಂತ. ಹೀಗೆ ಕಂಡಾಗ ಇಡೀ ದೇಶಕ್ಕೆ ಕನ್ನಡ ಒಂದು ಅದ್ಭುತವಾದ ಬಾನುಲಿಯನ್ನ ಕೊಟ್ಟಿದೆ ಅಂತ ಗೊತ್ತಾಗುತ್ತದೆ ಆಕಾಶವಾಣಿಯ ರೂಪದಲ್ಲಿ. ಮತ್ತೊಂದು ಸ್ವಾರಸ್ಯ ಏನೆಂದರೆ, ಆಕಾಶವಾಣಿ ಶಬ್ದದ ಮೂಲಕವೇ ಎಲ್ಲವನ್ನೂ ಮಾಡ್ತಾ ಇದೆ. ನಮ್ಮ ಪರಂಪರೆಯಲ್ಲಿ ಶಬ್ದ ಪ್ರಮಾಣ ತುಂಬಾ ದೊಡ್ಡದು ಅಂತಾರೆ. ವೇದವನ್ನು ಶ್ರುತಿ ಅಂತಂದ್ರು. ಕಾರಣ ಕೇಳಿ ಬಲ್ಲಂಥದ್ದು, ಕೇಳಿ ತಿಳಿಯುವಂಥದ್ದು ಅಂತ ಶ್ರುತಿ ಪ್ರಮಾಣಂ ಅಂತ ಹೇಳ್ತಾರೆ. ಹಾಗೆ ಆಕಾಶವಾಣಿ ಶ್ರವಣ ಮಾಧ್ಯಮವನ್ನ ಹಿಡ್ಕೊಂಡು ಬಂದಿದೆ. ಕಣ್ಣು ಎಷ್ಟು ಏಕಾಗ್ರತೆಯನ್ನು ತಂದುಕೊಟ್ರೂ ಅದು ಒಂದು ಉನ್ಮಾದವನ್ನ ಮೈಗೂಡಿಸಬಲ್ಲದ್ದು. ಆದರೆ ಕಿವಿ ಹಾಗಲ್ಲ, ಎಚ್ಚರವನ್ನ ಉಳಿಸಿಕೊಳ್ಳುವಂತೆ ಮಾಡುವ ಒಂದು ವಿಶಿಷ್ಟವಾದ ಇಂದ್ರಿಯ. ಆ ಕಿವಿಯನ್ನ ಬಳಸಿಕೊಂಡು ಮಾಡಿರುವಂತಹ ಆಕಾಶವಾಣಿ ಮಾಧ್ಯಮದ ಪ್ರಸಾರಗಳು ಎಷ್ಟು ದೊಡ್ಡವು ಅಂತ ಗೊತ್ತಾಗುತ್ತದೆ. ಕನ್ನಡದ ಕವಿ ನೇಮಿಚಂದ್ರ ಕಿವಿಯಿಂದಿಂಟಿಸುವರ್ ಸಮಸ್ತ ರಸಮಂ ಅಂತಂದ. ನಮ್ಮ ಆಕಾಶವಾಣಿ ಕಿವಿಯಿಂದ ನವರಸಗಳನ್ನು ಮಾತ್ರವಲ್ಲದೆ ನವನವೀನ ರಸಗಳನ್ನು ಕೂಡ ಇಂಟಿಸ್ತಾ ಇದೆ. ಅದು ಮಾತ್ರವಲ್ಲದೆ ಒಳ್ಳೆಯ ಕನ್ನಡ, ಸ್ವಚ್ಛವಾದ ಉಚ್ಚಾರ, ಇಂಪಾದ ಪ್ರಸಾರ, ಅರ್ಥವತ್ತಾದ ವಿಷಯಗಳು, ವೈವಿಧ್ಯಮಯವಾದಂತಹ ಸಂಗತಿಗಳು, ಅದು ಯಾವುದೇ ವಿದ್ಯೆಗೆ ಸಂಬಂಧಪಟ್ಟಿರಬಹುದು, ಕಲೆಗೆ ಸಂಬಂಧಪಟ್ಟಿರಬಹುದು, ಶಾಸ್ತ್ರಕ್ಕೆ ಸಂಬಂಧಪಟ್ಟಿರಬಹುದು, ಜೀವನ ವ್ಯಾಪಾರಕ್ಕೆ ಸಂಬಂಧಿಸಿದಿರಬಹುದು, ಅಷ್ಟು ಅದ್ಭುತವಾದ ಸಾಮಗ್ರಿಯನ್ನ ಕೊಡ್ತಾ ಇದೆ. ಜೊತೆಗೆ ಈ ಹತ್ತರತ್ತರ ಶತಮಾನ ಮುಟ್ಟುವಂತಹ ಕಾಲದಲ್ಲಿ ಎಷ್ಟು ಸಮೃದ್ಧವಾದ ಸಾಮಗ್ರಿಯನ್ನು ಒದಗಿಸಿದೆ ಅಂತ ನೋಡಿದರೆ ಆಕಾಶವಾಣಿಯ ಆರ್ಕೈವ್ಸ್ ಅದೆಷ್ಟು ಅಮೂಲ್ಯವಾದ ಸಾಂಸ್ಕೃತಿಕ ಭಂಡಾರವಾಗಿದೆ ಅಂತ ಗೊತ್ತಾಗುತ್ತದೆ. ಈ ಬೆಲೆಯುಳ್ಳಂತಹ ಸಾಮಗ್ರಿಯನ್ನ ನಮಗೆ ಉಳಿಸಿಕೊಟ್ಟಿದೆ. ಎಂತೆಂಥವರು ಇವತ್ತು ಶರೀರದಿಂದ ಇಲ್ಲದೇ ಇದ್ರು ಅವರು ಅಶರೀರವಾಗಿ ಆಕಾಶವಾಣಿಯ ಆಕಾಶ ವಾಣಿಯ ಶರೀರದಿಂದ ಇದ್ದು ನಮ್ಮ ಜೊತೆಗೆ ಸಂವಾದಿಸ್ತಾ ಇದ್ದಾರೆ, ನಮ್ಮನ್ನ ಉದ್ಬೋಧನಗೊಳಿಸ್ತಾ ಇದ್ದಾರೆ ಅಂದ್ರೆ ಎಂಥ ಅದ್ಭುತವಾದಂತಹ ವ್ಯವಸ್ಥೆ ಆಕಾಶವಾಣಿಯದು ಅಂತ ಗೊತ್ತಾಗುತ್ತದೆ. ಹಿಂದೆಲ್ಲ ಅದು ಒಂದೇ ಏಕೈಕ ಪ್ರಸಾರ ಮಾಧ್ಯಮ ಇದ್ದಾಗ, ಅದಕ್ಕಾಗಿ ದೀಕ್ಷೆಯಿಂದ ದುಡಿತಾ ಇದ್ದವರಿದ್ದಾಗ ಅದು ಎಷ್ಟು ಪರಿಪೂರ್ಣತೆ ಪಡೆಯಿತು ಅಂದ್ರೆ ಯಾವುದೇ ಭೌತಿಕ ಅನುಕೂಲ ಇಲ್ಲ, ಭಾವನಾತ್ಮಕವಾದ ಬೌದ್ಧಿಕವಾದ ಸಾಮರ್ಥ್ಯದಿಂದ ಮಾಡಿದ ಮಾನವನ ಮೇಲ್ಮೆ ಏನು ಅನ್ನೋದನ್ನ ತೋರಿಸೋದಕ್ಕೆ ಒಂದು ಒಳ್ಳೆಯ ನಿದರ್ಶನವಾಗಿ ನಮ್ಮ ಆಕಾಶವಾಣಿ ಇದೆ.
ಇದುವರೆಗೆ shathavadhani R ganesh ಅವರಿಂದ ಚಿಂತನ ಕೇಳಿದಿರಿ. ಇದು akashvanibengaluru ಕೇಂದ್ರದ ಕೊಡುಗೆ.